ಓಡ್ರ ದೇಶ ಮತ್ತು ಓಡ್ರ ಕ್ಷತ್ರಿಯ ಸೂರ್ಯವಂಶ ಸಮುದಾಯದ ಭೌಗೋಳಿಕ ಹರಡುವಿಕೆ ಮತ್ತು ಇತಿಹಾಸವು ಬಹಳ ವಿಶಾಲವಾಗಿದೆ. ಇವರು ಭಾರತದ ಪೂರ್ವ ಕರಾವಳಿಯಿಂದ ದಕ್ಷಿಣ ಭಾರತದ ವಿವಿಧ ಭಾಗಗಳಿಗೆ ವಿಸ್ತರಿಸಿದ್ದಾರೆ. ಇದರ ಸಂಪೂರ್ಣ ವಿವರ ಇಲ್ಲಿದೆ. 1. ಓಡ್ರ ದೇಶದ ಐತಿಹಾಸಿಕ ಭೂಗೋಳ. ಪ್ರಾಚೀನ ಕಾಲದಲ್ಲಿ ಓಡ್ರ ದೇಶವು ಇಂದಿನ ಒಡಿಶಾ ರಾಜ್ಯದ ಪ್ರಮುಖ ಭಾಗವಾಗಿತ್ತು. ಮೂಲ ಪ್ರದೇಶ. ಇದು ಪ್ರಮುಖವಾಗಿ ಇಂದಿನ ಉತ್ತರ ಮತ್ತು ಮಧ್ಯ ಕರಾವಳಿ ಒಡಿಶಾವನ್ನು ಒಳಗೊಂಡಿತ್ತು. ಮಹಾನದಿ ಮತ್ತು ಬೈತರಣಿ ನದಿಗಳ ನಡುವಿನ ಪ್ರದೇಶವನ್ನು ಓಡ್ರ ಎಂದು ಕರೆಯಲಾಗುತ್ತಿತ್ತು. ಗಡಿಗಳು. ಪ್ರಾಚೀನ ಓಡ್ರ ದೇಶವು ಪಶ್ಚಿಮದಲ್ಲಿ ದಕ್ಷಿಣ ಕೋಸಲ, ದಕ್ಷಿಣದಲ್ಲಿ ಕಳಿಂಗ ಮತ್ತು ಉತ್ತರದಲ್ಲಿ ಉತ್ಕಲ ದೇಶಗಳೊಂದಿಗೆ ಗಡಿಗಳನ್ನು ಹಂಚಿಕೊಂಡಿತ್ತು. ರಾಜಧಾನಿಗಳು. ಜಾಜ್ಪುರ, ಯಜಪುರ ಮತ್ತು ಭುವನೇಶ್ವರದಂತಹ ನಗರಗಳು ಓಡ್ರ ದೇಶದ ಪ್ರಮುಖ ಐತಿಹಾಸಿಕ ಕೇಂದ್ರಗಳಾಗಿದ್ದವು. 2. ಓಡ್ರ ಕ್ಷತ್ರಿಯ ರಾಜವಂಶ ಸಮುದಾಯದ ಹರಡುವಿಕೆ. ಓಡ್ರ ಕ್ಷತ್ರಿಯರು ಅಥವಾ ಸೂರ್ಯವಂಶಿ ಕ್ಷತ್ರಿಯರು ಕೇವಲ ಒಡಿಶಾಗೆ ಸೀಮಿತವಾಗಿಲ್ಲ. ಗಜಪತಿ ಸಾಮ್ರಾಜ್ಯದ ವಿಸ್ತರಣೆ ಮತ್ತು ವಿಜಯನಗರದೊಂದಿಗಿನ ಸಂಬಂಧಗಳಿಂದಾಗಿ ಇವರು ದಕ್ಷಿಣ ಭಾರತದಾದ್ಯಂತ ಹರಡಿದ್ದಾರೆ. ಪ್ರಸ್ತುತ ಈ ಸಮುದಾಯವು ಪ್ರಮುಖವಾಗಿ ಈ ಕೆಳಗಿನ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಒಡಿಶಾ, ಇದು ಇವರ ಮೂಲ ನೆಲೆ. ಗಂಜಾಂ, ಪುರಿ, ಕಟಕ್ ಮತ್ತು ಖುರ್ದಾ ಜಿಲ್ಲೆಗಳಲ್ಲಿ ಇವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇಲ್ಲಿ ಇವರನ್ನು ಖಂಡಾಯತ್ ಅಥವಾ ಓಡ್ರ ಕ್ಷತ್ರಿಯ ಎಂದು ಕರೆಯಲಾಗುತ್ತದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣ. ಒಡಿಶಾದ ಗಡಿಭಾಗಗಳಾದ ಶ್ರೀಕಾಕುಳಂ ಮತ್ತು ವಿಜಯನಗರಂ ಜಿಲ್ಲೆಗಳಲ್ಲಿ ಇವರು ಹೆಚ್ಚಾಗಿ ನೆಲೆಸಿದ್ದಾರೆ. ವಿಶಾಖಪಟ್ಟಣಂ ಮತ್ತು ಗೋದಾವರಿ ಜಿಲ್ಲೆಗಳಲ್ಲಿಯೂ ಇವರ ಹರಡುವಿಕೆ ಇದೆ. ಇಲ್ಲಿ ಇವರನ್ನು ಸಾಮಾನ್ಯವಾಗಿ ಸೂರ್ಯವಂಶ ಕ್ಷತ್ರಿಯರು ಅಥವಾ ಒಡ್ಡೆರಾಜುಗಳು
ಎಂದು ಗುರುತಿಸಲಾಗುತ್ತದೆ.
ಕರ್ನಾಟಕ. ವಿಜಯನಗರ ಸಾಮ್ರಾಜ್ಯ ಮತ್ತು ಗಜಪತಿ ರಾಜರ ಕಾಲದಲ್ಲಿ ಸೈನಿಕರಾಗಿ ಮತ್ತು ಆಡಳಿತಗಾರರಾಗಿ ಕರ್ನಾಟಕಕ್ಕೆ ವಲಸೆ ಬಂದರು. ಬೆಂಗಳೂರು, ಕೋಲಾರ, ತುಮಕೂರು ಮತ್ತು ಚಿತ್ರದುರ್ಗದಂತಹ ಪ್ರದೇಶಗಳಲ್ಲಿ ಇವರು ನೆಲೆಸಿದ್ದಾರೆ. ಕರ್ನಾಟಕದಲ್ಲಿ ಇವರನ್ನು ಕೆಲವೊಮ್ಮೆ ಒಡ್ಡರೂ ರಾಜವಂಶದ ಮೂಲದವರು ಅಥವಾ ಓಡ್ರರು, ಒಡಿಯರಾಜು ಎಂದೂ ಕರೆಯುವ ವಾಡಿಕೆಯಿದೆ. ತಮಿಳುನಾಡು. ತಮಿಳುನಾಡಿನ ಉತ್ತರದ ಜಿಲ್ಲೆಗಳಲ್ಲಿ ಚೆನ್ನೈ, ಕಾಂಚೀಪುರಂ ತೆಲುಗು ಮಾತನಾಡುವ ಓಡ್ರ ಸ್ಲ್ಯಾಶ್ ಒಡ್ಡೆ ಕ್ಷತ್ರಿಯ ಸಮುದಾಯದವರು ನೆಲೆಸಿದ್ದಾರೆ. ಇವರು ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ಇಲ್ಲಿಗೆ ಬಂದು ನೆಲೆಸಿದರು ಎಂದು ಹೇಳಲಾಗುತ್ತದೆ. 3. ವಲಸೆಗೆ ಐತಿಹಾಸಿಕ ಕಾರಣಗಳು. ಗಜಪತಿ ಸಾಮ್ರಾಜ್ಯದ ವಿಸ್ತರಣೆ. ಕಪಿಲೇಂದ್ರ ದೇವ ಮತ್ತು ಇತರ ಗಜಪತಿ ರಾಜರು ದಕ್ಷಿಣ ಭಾರತದ ಕಾವೇರಿ ನದಿಯವರೆಗೂ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದಾಗ ಓಡ್ರ ಸೈನಿಕರು ಮತ್ತು ಸೇನಾ ನಾಯಕರು ಆಯಾ ಪ್ರದೇಶಗಳಲ್ಲಿ ನೆಲೆಸಿದರು.
ವೈವಾಹಿಕ ಸಂಬಂಧಗಳು. ವಿಜಯನಗರ ಮತ್ತು ಗಜಪತಿ ರಾಜವಂಶಗಳ ನಡುವಿನ ವೈವಾಹಿಕ ಸಂಬಂಧಗಳು, ಉದಾಹರಣೆಗೆ ಕೃಷ್ಣದೇವರಾಯನು ಗಜಪತಿ ರಾಜಕುಮಾರಿಯನ್ನು ವಿವಾಹವಾದದ್ದು, ಜನರ ಸಂಚಾರಕ್ಕೆ ಮತ್ತು ಸಾಂಸ್ಕೃತಿಕ ವಿನಿಮಯಕ್ಕೆ ಕಾರಣವಾಯಿತು.